ನಮಸ್ಕಾರ. ಈ ರಾಶಿ ನಕ್ಷತ್ರದ ಗಂಡಸರಿಗೆ ಮಹಾಲಕ್ಷ್ಮಿ ಅಂತ ಹೆಣ್ಣು ಸಿಗ್ತಾಳೆ, ಹೆಂಡತಿ ಇರ್ತಾಳೆ. ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಸಮುದ್ರದಲ್ಲಿ ಮೀನಿನ ಹೆಜ್ಜೆನ ಕಂಡುಹಿಡಿಬೋದು, ಹೆಣ್ಣಿನ ಮನಸ್ಸಲ್ಲಿ ಏನಿದೆ ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಸಮುದ್ರದಲ್ಲಿ ಈಜಾಡಿ ದಡ ಸೇರ್ಬೋದು, ಆದರೆ ಸಂಸಾರದಲ್ಲಿ ಈಜಾಡಿ ದಡ ಸೇರೋದು ಭಾಳ ಕಷ್ಟ. ದೇವರಿಗೆ ಒಪ್ಸೋಕ್ಕಾಗಲ್ಲ, ಹೆಣ್ಣು ಮಕ್ಕಳಿಗೆ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ಅಲ್ಲ ಗುರುಗಳೇ, ಈಗಿನ ಕಾಲದಲ್ಲಿ ನಮಗೆ ಹೆಣ್ಣು ಸಿಗದೇ ಕಷ್ಟ ಆಗಿದೆ ಮದುವೆಗೆ. ಅಂಥದ್ರಲ್ಲಿ ಮಹಾಲಕ್ಷ್ಮಿ ಅಂತ ಹೆಂಡ್ತಿನ ಎಲ್ಲಿ ಹುಡ್ಕೊಂಡು ಹೋಗಲಿ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಅರ್ಥ ಆಯ್ತಾ? ಆದರೂ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ ನೋಡಿ. ಮೇಷರಾಶಿ ಭರಣಿ ನಕ್ಷತ್ರದವರಿಗೆ, ವೃಷಭ ರಾಶಿ ಕೃತಿಕಾ ನಕ್ಷತ್ರದವರಿಗೆ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭ ರಾಶಿ ಪೂರ್ವಭಾದ್ರ. ಈ ನಕ್ಷತ್ರದ ಗಂಡಸರಿಗೆ ಮಹಾಲಕ್ಷ್ಮಿ ಅಂತ ಹೆಂಡತಿ ಇರ್ತಾಳೆ. ನೀವು ಅವ್ರನ್ನ ಯಾವ ರೀತಿ ನೋಡ್ಕೊತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅರ್ಥ ಆಯ್ತಾ? ನಮಸ್ಕಾರ.